ಫೈಟ್ಸ್ಗೆ ಫೈಟ್ಸ್ ರಕ್ಕನ್ ಪಾಟು ಬಾಸ್ ಯಾವತ್ತಿದ್ರು ಭಾಷೆ ಮಾಡ ಶಿವಣ್ಣನ್ ಶಿಶಿಂದಿರಲ್ಲ ಕಡಕೆ ಯಾವತ್ತಿದ್ರು. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಶಿಶಿಂದಿರಲ್ಲ ಹಿಂಗೇನ ಕಡಕಾಗೆ ತೆಗೆಯೋದು.
ಸಗಲ ಸಲಗ ರೀ ಎಂಟ್ರಿ ಆಗುತ್ತೆ ಲಾಸ್ಟ್ ಅಲ್ಲಿ.
ಮಾಸ್ ಮನರಂಜನೆ ತುಜಿಯ ವಿನಿಯ ವಿಜಯ್ ದುನಿಯಾ ಅವರಿಗೆ ಜಯವಾಗಲಿ.
ಏನ್ ಹೇಳಿ, ಸೂರಿ ಸೂರಿ ಅಂತ ಹೊಸ ಪ್ರತಿಭೆ, ವಿಲನ್ ಇನ್ನ ಹೊಸ ಎಂಟ್ರಿ ಕೊಡ್ತಿದ್ದಾರೆ ಇಂಡಸ್ಟ್ರಿಗೆ, ಚೆನ್ನಾಗಿ ಬೆಳೀಲಿ.
ಚೆನ್ನಾಗಿದೆ. ನಮ್ಮ ದುನಿಯಾ ಸರ್, Duniya Vijay ಸರ್ ತುಂಬಾ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನೋಡಕ್ಕಂತಂದ್ರೆ ಫ್ರೆಂಡ್ಶಿಪ್ ಬಗ್ಗೆ ತುಂಬಾ ಒಳ್ಳೇದಿದೆ.
ಭೀಮಾ ಫಿಲಿಮಲ್ಲಿ ಎಮ್ ಎಲ್ ಎ ಮಗ ಸೈಕ್ ಸೂರ್ಯ ವಿಜಯ್ ಸರ್ ಇವಾಗಿನ ಯಂಗ್ಸ್ಟರ್ಸ್ಗೆ ಬಂದ್ಬಿಟ್ಟು ಒಂದು ಇದು ಹೇಳಿದ್ದಾರೆ ಸ್ಟೋರಿ, ಅವ್ರಿಗೆ ಒಂದು ಅವೇರ್ನೆಸ್ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದೇ ಥರ ಯೂತ್ಗೆ ಬಂದ್ಬಿಟ್ಟು ತುಂಬ ಚಾನ್ಸಸ್ ಕೊಟ್ಟಿದ್ದಾರೆ ಹೊಸ ಹೊಸ ನಟರಿಗೆ.
ಚೆನ್ನಾಗಿತ್ತು ಸರ್ ಮೂವಿ, ಎಲ್ಲ ಸ್ಟೋರಿ ಲೈನ್ ಎಲ್ಲ ಚೆನ್ನಾಗಿದೆ. ಯೂತ್ಸ್ ಬಂದು ನೋಡಿ ಅಷ್ಟೇ.
ಹೊಸಬ್ರಿಗೆ ಚಾನ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ಜಯಸೂರ್ಯ ಅಂತ ಒಬ್ರು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಮಾಡಿದ್ದಾರೆ,
ಸೂಪರ್ ಸೂಪರ್,
ತುಂಬಾ ಚೆನ್ನಾಗಿದೆ, ನೋಡ್ಬೇಕು.
ಮಾಸ್ ಮನರಂಜನೆ ತುಜಿಯ ವಿನಿಯ ವಿಜಯ್ ದುನಿಯಾ ಅವರಿಗೆ ಜಯವಾಗಲಿ.
ಸೂಪರ್ ಸರ್, ಚೆನ್ನಾಗಿದೆ ಮೂವಿ.
ಸೂಪರ್ ಆಗಿದೆ, ಸೆಕೆಂಡ್ ಹಾಫ್ ಸೂಪರ್
ಚೆನ್ನಾಗಿದೆ. ಡ್ರಗ್ಸ್ ಬಗ್ಗೆ ಚೆನ್ನಾಗಿ ಮಾಡಿದ್ದಾರೆ. ಯೂತ್ ಯೂತ್ ಡ್ರಗ್ಸ್ ಪ್ಲೆಡ್ರರ್ ಏನಾಗುತ್ತೆ ಯೂತ್ ಅಂತ ಅದ್ರ ಬಗ್ಗೆ ಒಂದು ಕಾನ್ಸೆಪ್ಟ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಚೆನ್ನಾಗಿದೆ, ಫೋಟೋಗ್ರಫಿ ಚೆನ್ನಾಗಿದೆ.
ಸಿನಿಮಾ ಬಹಳ ಚೆನ್ನಾಗಿದೆ. ಈಗ ಮೂವಿ
ಚೆನ್ನಾಗಿದೆ ಚೆನ್ನಾಗಿದೆ
ಚೆನ್ನಾಗಿದೆ
ಚೆನ್ನಾಗಿದೆ sir.
Hundred days.
Super super super
super.
ಒಂದು ರೂಪಾಯಿ ಕವರು ಭೀಮನ power.
Surya M L A ಮಗ ಸೈಕ್ ಸೂರ್ಯ ಮಸ್ತಾಗಿ ಮಾಡಿದ್ದಾರೆ. ಸ್ಟೋರಿ ಎಲ್ಲ ಚೆನ್ನಾಗಿದೆ. ಈ ಜನ್ ಈ ಜನ್ರೇಷನ್ಗೆ ಮಸ್ತಾಗಿದೆ, ನೋಡ್ಬೋದು.
ವಿಜಯ್ ಸರ್ ಅದೊಂದು ನಾನು ಹೇಳ್ತೀನಿ, ಹೊಸ ಪ್ರತಿಭೆಗಳು ಸಪೋರ್ಟ್ ಸಪೋರ್ಟ್ ಕೊಡ್ತಿದ್ದಾರೆ. ಅವ್ರ ಎಮ್ ಎಲ್ ಎ ಮಗ ಏನಾರಾಗಿರಲಿ ಸಪೋರ್ಟ್ ಸಪೋರ್ಟ್ ಕೊಡ್ತೀರ ಆಯ್ತಾ, ಅದನ್ನು ಬೆಳೆಸ್ಬೇಕು. ಈಗ ಯಾರೇ ಆಗಲಿ ಅವ್ರಿಗೆ ಒಂದು ಮಾತು ಹೇಳ್ತೀನಿ, ಈಗ ಅವ್ರು ಸತ್ತೋಗ್ಲಿ ಏನಾಗಲಿ ಒಳ್ಳೆ ಸಪೋರ್ಟ್ ಕೊಡ್ತಿದ್ದಾರೆ, ಅದೊಂದೇ ಖುಷಿ ನಮಗೆ.
Bad luck, bad luck.
Super
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಒಳ್ಳೆ ಮೂವಿ, ಸಮಾಜದಲ್ಲಿ ಯುವಕರು ತಿಳ್ಕೊಂಬೇಕಿದ್ನ, ಬರೀ ನೋಡೋದಲ್ಲ, ಒಳ್ಳೆ ಅರ್ಥ ಇದೆ ಪೂರ್ಣ.
ಒಳ್ಳೆ ಮೂವಿ, ಚೆನ್ನಾಗಿದೆ.
Super blockbuster.
Super.
ಜೋಸ್ ಬರುತ್ತೆ ಫಿಲಂ ನೋಡ್ತಾರೆ, ಜೋಸ್ ಬರುತ್ತೆ.
Blockbuster movie.
Super super.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ ಸೂಪರ್ ಆಗಿದೆ.
ಫಿಲಂ ಅಂತೂ ಸರಿಯಾಗಿದೆ ಅಣ್ಣ, ಲಾಸ್ಟ್ ಅಂತೂ ಸರಿಯಾಗಿದೆ ಅಣ್ಣ, ಖುಷಿ ಆಗ್ಬಿಟ್ಟೆ ಫಿಲಂ ನೋಡಿ.
ಸೂಪರ್
ಬೆಂಕಿ ಬೆಂಕಿ ಬೆಂಕಿ. ಡ್ರಾಗನ್ ಮಂಜು, ಡ್ರಾಗನ್ ಮಂಜು.
Super super movie, ಒಳ್ಳೆ ಕತೆ.
ಸರ್ ನೋಡಿ ಸರ್, ಈ ಫಿಲಮ್ನಲ್ಲಿ ಯುವಕರು ಯುವತಿಯರು ಕಾಲೇಜ್ ಮೆಟ್ಲಲ್ಲಿ ಹತ್ತಿದಾಗ ಏನು ಗಾಂಜಾಕ್ಕೆ ಯಾಕೆ ಅಡಿಕ್ಟ್ ಆಗಿರ್ತಾರಲ್ಲ, ಅದ್ರ ಬಗ್ಗೆ ಪ್ರತಿ ಈ ಭೀಮಾ ಫಿಲಮ್ನಲ್ಲಿ Duniya Vijay ಅವರು ಸೂಪರ್ ಡೂಪರ್ ಆಗಿ ನಟನೆ ಮಾಡಿದ್ದಾರೆ. ಇವತ್ತು ಎಲ್ಲ ಯುವ ಪೀಳಿಗೆಗಳು ಅರ್ಥ ಮಾಡಿಕೊಳ್ಳುವ ಅಂತ film Bheema film. Hundred days ಓಡೇ ಓಡುತ್ತೆ. ನಾವು ದಾವಣಗೆರೆಯಿಂದ ಬಂದಿದ್ದೀವಿ ಸರ್, ಸುಮಾರು ಜನ Duniya Vijay ಬಳಗದಿಂದ. Duniya Vijay ಅವರಿಗೆ
ಚೆನ್ನಾಗಿ, ತುಂಬಾ ಚೆನ್ನಾಗಿ ಆಗ್ತದೆ. ಅದರಲ್ಲೂ ಎಂ ಎಲ್ ಎ ಮಗ ಜಯಸೂರ್ಯ ಹೊಸ ಪ್ರತಿಭೆ, ಇನ್ನ ಬೆಳಿಬೇಕು, ನಮ್ಗೆ ತುಂಬಾ ಆಸೆ. ಜೈ ಭೀಮಾ.
ಯೂತಿಗೆ ಒಳ್ಳೆ ಮೆಸೇಜ್ ಇದೆ ಸರ್. ಯೂತ್ ಆಲ್ಮೋಸ್ಟ್ ಬಂದು ನೋಡ್ಬೋದು. Super cinema, block.
Super
super super
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಹಾ ಸೂಪರ್ ಮೂವಿ ಬ್ರೋ, ಬಾಯಿದ ಅನ್ಬಾರ್ದು, ನೋಡ್ಬೇಕು.
ಸೂಪರ್ ಮೂವಿ, ಎಷ್ಟೆಲ್ಲ ನೋಡಿದ್ರು ಸಾಕಾಗಲ್ಲ, ಇನ್ನು ನೋಡ್ಬೇಕು ಅನ್ನಿಸ್ತದೆ, ಆ ತರ ಇದೆ ಫಿಲ್ಮ್. Dialogue super.
ಚೆನ್ನಾಗೈತೆ, ಸೂಪರ್
ಸೂಪರ್. ಫೈಟ್ಸ್ಗೆ ಫೈಟ್ಸ್ ರಕ್ಕನ್ ಪಾಟು ಬಾಸ್ ಯಾವತ್ತಿದ್ರು ಭಾಷೆ ಮಾಡ.
Lady character super, inspector character super, super lady character.
ಭಾಸ್ಕರಿಂದ ಚೆನ್ನಾಗಿದೆ, ಭಾಸ್ಕರ್ ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ ಸರ್. ಮೆಸೇ ಮೆಸೇಜ್ ಇದೆ ಮೂವಿಲಿ, ಒಳ್ಳೆ ಫಿಲಿಮು, ಎಲ್ಲ ಒಳ್ಳೆ ಆಕ್ಟರ್ಸ್ ಮಾಡಿದ್ದಾರೆ.
ಸೂಪರ್ ಸರ್, ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿ ಮಾಡವ್ರೆ ಹುಡುಗರೆಲ್ಲ ಹೊಸ.
ಚೆನ್ನಾಗಿದೆ,
ಸೂಪರ್.
ಸೈಕ್ ಆಗಿದೆ, ಸೈಕ್.
ಡ್ರಗ್ಸ್ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ಯುವ ಜನತೆ ಎಲ್ಲಿ ಡ್ರಗ್ಸ್ಗೆ ಬಲಿ ಆಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಆಗಿದೆ movie. Hundred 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 days ಎಲ್ಲರೂ ಬಂದು ನೋಡುವಂಥ ಚಿತ್ರ ಚೆನ್ನಾಗಿದೆ. ಇನ್ಸ್ಪೆಕ್ಟರ್ ಅಂತೂ ಸೂಪರ್ ಆಕ್ಟಿಂಗ್.
ಚೆನ್ನಾಗಿದೆ ಸರ್, ಫೈನ್ ಆಗೈತೆ, ಚೆನ್ನಾಗಿದೆ,
ಸೂಪರ್ ಸೂಪರ್ ಆಗಿದೆ. ಡ್ರ್ಯಾಗನ್ ಮಂಜು ಮತ್ತೆ Duniya Vijay ಫೈಟ್ ಸೂಪರ್ ಆಗಿದೆ. ಸಗಲ್ ಸಲಗ ರೀ ಎಂಟ್ರಿ ಆಗುತ್ತೆ ಲಾಸ್ಟ್ ಅಲ್ಲಿ.
ಪರ್ಕಿ ತರ ಆಡ್ತಾ ಇರೋರೆಲ್ಲ ಬಂದ್ಬಿಟ್ಟು ಮೂವಿ ನೋಡಿದ್ರೆ ಎಲ್ಲರೂ ಉದ್ಧಾರ ಆಗ್ತಾರೆ. ಒಳ್ಳೊಳ್ಳೆ ಕಲಾವಿದರಿಗೆ ಒಳ್ಳೆ ಚಾನ್ಸ್ ಕೊಡ್ತಾರೆ. ಡೈರೆಕ್ಷನ್ ಮಾತ್ರ ಏ ಒನ್, ಸಾಂಗ್ಸ್ ಮಾತ್ರ super.
Super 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 super. Hundred days ಪಕ್ಕಾ ಮೂವಿ. Hundred hundred.
ಶಿವಣ್ಣನ್ ಶಿಶಿಂದಿರಲ್ಲ ಕಡಕೆ ಯಾವತ್ತಿದ್ರು. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಶಿಶಿಂದಿರಲ್ಲ ಹಿಂಗೇನೆ ಕಡಕೆಗೆ ತೆಗೆಯೋದು. ದುನಿಯಾ ವಿಜಯಣ್ಣನ್ಗಿಂತ ಆಮೇಲೆ ಅವ್ರ ಅಣ್ಣ ಆಕ್ಟಿಂಗ್ ಮಾಡಿದಾರಲ್ಲ, ಹಳ ಬರುತ್ತೆ ಕಣ್ಣಲ್ಲಿ. ನನ್ಗೆ ಮೂರ್ ಜನ ಅಂಟಿರು, ನಮ್ಮ ಅಪ್ಪನ್ಗೆ ಇಬ್ರು ಹೆಂಡ್ತಿದ್ರು, ನಾವ್ ಮೂರ್ ಜನ ಅಣ್ತಮ್ದಿರು, ಅಣ್ದಿರ್ ಮೂರ್ ಜನ, ಇಬ್ರು ತಮ್ದಿರು, ಇಬ್ರು ಅಕ್ತಿರು, ಒಂದ್ ತಮ್ಮ ಒಂದ್ ತಂಗಿ, ಇಬ್ರು ತಮ್ದಿರು.
ಏ ಸೂಪರ್ ರೇ Duniya Vijay. ನಮ್ ಶಿವಣ್ಣನ ಗಡ್ಡಿಲಿ ಬೆಳ್ದಿರೋದು ರಾಕ್ಷಸ ಪಿಕ್ಚರ್ ನೋಡಿದ್ದೀರಾ? ನತ್ತೆ ಗಿಟಾರ್ ರಿಲೀಸ್ ಆಯ್ತದೆ. ಏನ್ ಗೊತ್ತಾ, ಏ ಅಣ್ಣ ಅಣ್ಣ ಅಂತ ವಿಲನ್ ಆಕ್ಟಿಂಗ್ ಮಾಡಿರ್ತಾರೆ. ಏನ್ ಗೊತ್ತಾ, ಅಣ್ಣ ಅಣ್ಣ ಅಂತ ಶಿವಣ್ಣ ಏನ್ ಹೇಳ್ತಾರೆ ಗೊತ್ತಾ, ಏಯ್ ನೋಡಕ್ ನಿನ್ ಮಗು ತರ ಐತೆ, ಹೋಗೋ ಬದುಕೋ, ಪ್ರಪಂಚ ದೊಡ್ಡದು, ಹೋಗ್ ಬದುಕೋ ಅಂತಾರೆ. ನಮ್ ಶಿವಣ್ಣನ ಜೊತೆ ಬೆಳೆದವರೆಲ್ಲ ಸೂಪರ್ ಸ್ಟಾರ್.
ಮೂವಿ ಸೈಕ್ ಆಗಿ
ಮೂವಿ ಮಾತ್ರ ಮಸ್ತ್ ಆಗಿತ್ತು.
ಸೂಪರ್.
ಚೆನ್ನಾಗಿ ಮಾಡಿದೆ ಸರ್.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಫೈಟ್ಸ್ ಚೆನ್ನಾಗಿದೆ, ಲೇಡಿ ಇನ್ಸ್ಪೆಕ್ಟರ್ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾಳೆ, ಡೈರೆಕ್ಷನ್ ಸೂಪರ್ ಆಗಿದೆ.
ಮಾಡಿದಾರ ಮೂವಿ ಆದ್ರೆ ಮಾತ್ರ ಸರಿಯಾಗಿದೆ, ಚೆನ್ನಾಗಿದೆ, ಸೂಪರ್. ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸಖತ್ತಾಗಿದೆ. ಅನ್ನ ಆಕ್ಟಿಂಗ್ ಮಾತ್ರ ಸರಿಯಾಗಿದೆ ಅಷ್ಟೇ, ಬೇರೆ ಏನಕ್ಕಾಗಲ್ಲ.
ಸೆಟ್ ನಲ್ಲಿ ಆಕ್ಷನ್ ಮಾಡ್ತಿರ್ಬೇಕಾದ್ರೆ, ಸೆಟ್ ನಲ್ಲಿ ಮಾತಾಡ್ತಿರ್ಬೇಕಾದ್ರೆ Duniya Vijay ಸರ್ ನಿಮ್ಗೆ ಯಾವ ತರ ಇದು ಕೊಟ್ರು ಅಂತ ಸೆಟ್ ಅಲ್ಲಿ ಏನೇನ್
ಒಂದ್ ಮಗು ಒಂದ್ ಮಗು ಹೆಂಗ್ ಅಳ್ತಿದ್ರೆ
ಆ ಮಗುಗೆ ಹೆಂಗ್ ಮಾತಾಡ್ಸಕ್ಕೆ ಟ್ರೈನಿಂಗ್ ಕೊಡ್ತಾರೆ, ಓಕೆನಾ? ನಮ್ಗೆ ಏನೇನೋ ಗೊತ್ತಿಲ್ಲ, ನಾವು ರೋಡ್ನಲ್ಲಿ ಹಂಗೆ ಸುತ್ಕೊಂಡು ಡ್ಯಾನ್ಸ್ ಗಿನ್ಸ್ ಮಾಡ್ಕೊಂಡು ಹಂಗಿದ್ದವರು. ನಮ್ಮನ್ನ ಮೂವಿಗೆ ಅಂತ ಕರ್ದಿ ಒಂದೊಂದು ಆಕ್ಟಿಂಗ್ ಮಿಸ್ ಆದ್ರೂ ಪರವಾಗಿಲ್ಲ ಮೇಡಮ್, ಹತ್ತು ಟೇಕ್ ಆದ್ರೂ ಆರಾಮಾಗಿ ಮಾಡ್ಸೋರು. ಮನುಷ್ಯ ಅಂತ ಮನುಷ್ಯ ನಾವು
ನಮ್ಗೆ ಒಂದ್ ಚಾನ್ಸ್ ಕೊಟ್ಟವರು Dennis associate director Dennis master ಅಂತ, ಅವರಿಂದಾನೇ ನಮ್ಗೆ ಇದೆಲ್ಲ ಸಿಕ್ಕಿದ್ದು.
Duniya Vijay ಹತ್ರ ನಾವು ಹೋಗಿರೋದು.
ಓಕೆ, ಮೂವಿಯಲ್ಲಿ ಸಾಂಗ್ಸ್ ಎಲ್ಲ ಸಖತ್ ಡೂಪರ್ ಹಿಟ್ ಆಗಿದ್ದಾವೆ. ಯಾವ ಸಾಂಗ್ಸ್ ಇಷ್ಟ ಆಯ್ತು ನಿಮ್ಗೆ ಅಂತ? ಯಾವ ಸಾಂಗ್ ಸೂಪರ್?
ನಮ್ಗೆ ಇಷ್ಟ ಆಗಿರೋದು don't worry baby
Chinnamma, bad boy song.
Bad boys ಒಂದ್ ಎರಡು ಲೈನ್ ಆಡ್ತೀರಾ?
ನಮ್ಗೆಲ್ಲ ಸಾಂಗು ನಮ್ಗೆ ಇಷ್ಟಾನೇ ಗುರು, ಎಲ್ಲ ಸಾಂಗು ಇಷ್ಟಾನೇ.
ಯಾವ್ದು ಇದಿಲ್ಲ.
ನಮ್ಗೊಂದು ಖುಷಿ ಆಗ್ತಿದೆ, ಮಾತಾಡಕ್ ಬರ್ತಿಲ್ಲ.
ಖುಷಿ ಅದೇ ಮಾತು ಬರ್ತಾ ಇಲ್ಲ. ಅದೇ ಫಸ್ಟ್ ಟೈಮು ನಾವು ಮೈಕಲ್ಲಿ ಮಾತಾಡೋದು, ಫಸ್ಟ್ ಟೈಮು ನಾವ್ ಏನ್ ಮಾತಾಡ್ಬೇಕು ಅಂತ ನಮ್ಗೆ ಗೊತ್ತಾಯ್ತಿಲ್ಲ.
ಬರ್ತಿದೆ ಅಂದ್ರೆ ಅದೊಂಥರ
ಸೊ ನಿಮ್ಮ ಏಜ್ ಹುಡುಗರು ಇವಾಗ ಗಾಂಜಾ ಮಾಡ್ತಾರೆ ಅಥವಾ
ಅದು ಒಂದ್ ಸಿಗರೆಟ್ ತರ ಆಗ್ಬಿಟ್ಟಿದೆ ಗುರು. ಇವಾಗ ಗಾಂಜಾ ಅನ್ನೋದು ಲೀಗಲ್ ತರ ಆಗ್ಬಿಟ್ಟಿದೆ. ಆ ತರ ಬರ್ಬಾರ್ದಂತಾನೆ ಈ ಮೂವಿ.
ಒಂದ್ ಒಂದ್ ಒಳ್ಳೆ ಮೆಸೇಜ್ ಕೊಡ್ಬೇಕು ಅಂತಂದ್ರೆ ಯೂತ್ಗೆ ಏನ್ ಕೊಡ್ತೀರಾ ನೀವ್?
Say no to drugs.
ಈಗಿನ ಕಾಲದಲ್ಲಿ ಯಾರು ಸೇರ್ಬಾರ್ದು, ಸೇರ್ಲೇಬಾರ್ದು ಅಷ್ಟೇ ಗುರು.
ಅವ್ರವ್ರ ಫ್ಯಾಮಿಲಿ, ಅವರು ಅಪ್ಪ ಅಮ್ಮ ಬಂದು ಈ ಮೂವಿ ನೋಡಿದ್ರೆ ಆ ಮಕ್ಳು ಹೆಂಗ್ ಹಾಳಾಗ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ದಯವಿಟ್ಟು ಫ್ಯಾಮಿಲಿ ಮೆಂಬರ್ಸ್ ಬಂದು ಈ ಮೂವಿ ನೋಡಿ.
ಪ್ಯಾರೆಂಟ್ಸ್ ನೋಡ್ಬೇಕು ಗುರು, ಪ್ಯಾರೆಂಟ್ಸ್ ನೋಡಿದ್ರೆ ಎಲ್ಲ ಸರಿ ಆಗುತ್ತೆ.
ಪ್ಯಾರೆಂಟ್ಸ್ ನೋಡಿ ಅದೇ ಇದು ಏನ್ ವಿಷಯ, ಏನ್ ನಡೀತಾ ಇದೆ ಜನರೇಷನ್ ಏನು ಗೊತ್ತಾಗಲ್ಲ.
ಎಲ್ರು ನೋಡ್ಲಿ, ಒಳ್ಳೇದಾಗುತ್ತೆ ಇದ್ರಲ್ಲಿ.
Okay, all the best, thank you.
Thank you sir, thank you.
Okay okay.
ಯಾವ?